ಇಲ್ಲಾಂದ್ರೆ ಇಲ್ಲ, ಅಲ್ಲಿ ಇಲ್ಲ ಅಂದ್ರೆ ನಾವ್ ಇಲ್ಲಿಗೆ ಹುಡ್ಕೊಂಡ್ ಬರ್ತೀವಿ. ಯಾಕಂದ್ರೆ ಇಲ್ಲಿ ಪ್ರತಿದಿನ ಕೊಡ್ತಾರೆ.
ಹ್ಞೂ
ನನ್ಗೆ ನನ್ನ ಫ್ರೆಂಡ್ಸ್ ಸಜೆಸ್ಟ್ ಮಾಡಿದ್ದು, ಇಲ್ಲಿ ಯಾವಾಗ್ಲೂ ಊಟ ಕೊಡ್ತಾರೆ. ನಾವಂತೂ ನಮ್ದು ಕಾಲೇಜ್ ಇರೋದು ಮಾರ್ಕೆಟ್ ಅಲ್ಲಿ, SLN college.
ಹ್ಞೂ
ಅಲ್ಲಿ ಒಂದೊಂದ್ ದಿವಸ ಕೊಟ್ರೆ ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಅದಕ್ಕೋಸ್ಕರ ನಾವ್ ಇಲ್ಲೇ ಫಿಕ್ಸ್ ಆಗ್ಬಿಟ್ಟಿದೀವಿ. ಏನಾದ್ರು ಇಲ್ಲಿ.
ಮಧ್ಯಾಹ್ನ ಟೈಮಲ್ಲಿ ಊಟ ಮಾಡಿ.
ಹೌದು, ಎಲ್ಲಾರ್ಗು ಇಲ್ಲಿ ಆಟೋ ಅವ್ರಿಗಾಗ್ಲಿ ಅಥವಾ ಸುತ್ತಮುತ್ತ ಹುಡುಗರ್ಗಾಗ್ಲಿ ಬರೋರ್ಗಾಗ್ಲಿ ಅಥವಾ ಬಡವ್ರಿಗಾಗ್ಲಿ ಎಲ್ಲಾರ್ಗು ಕೊಡ್ತಾರೆ. ಯಾವ್ದೇ ರಿಸ್ಟ್ರಿಕ್ಷನ್ ಮಾಡಲ್ಲ.
ಹ್ಞೂ
ಅಷ್ಟೇ ಹಾಕ್ಸ್ಕೊಳ್ಳಿ ಇಷ್ಟೇ ಹಾಕ್ಸ್ಕೊಳ್ಳಿ ಅಂತ ಏನು ಮಾತಾಡಲ್ಲ ಸರ್.
ಹೊಟ್ಟೆ ತುಂಬ ಕೊಡ್ತಾರೆ.
ಹೊಟ್ಟೆ ತುಂಬಾ ಕೊಡ್ತಾರೆ.
ಹ್ಞೂ
ಯಾರೇ ಬಂದ್ರು ಚೆನ್ನಾಗ್ ಭಾವನೆ ಮಾಡ್ತೀವಿ ಭಾವಿಸ್ತಾರೆ.
ಹ್ಞೂ
ಏನೇ ಆಗ್ಲಿ ಖುಷಿ ಆಗುತ್ತೆ ಎಲ್ಲ ಬರಕ್ ನಮ್ಗೆ.
ಈಗೆಲ್ಲ ನೀವೆಲ್ಲ ಹಳ್ಳಿಲಿರೋರು ಕೊಟ್ಟು ತಿಂದು ಊಟ ಮಾಡ್ದಂಥವ್ರು, ಈಗ ಬೆಂಗಳೂರಲ್ಲಿ ತುಂಬ ಜೀವನ ಕಾಸ್ಟ್ಲಿ ಇರೋ ಜನ, ಇಂಥ ಜಾಗದಲ್ಲಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಹೌದು
ಅದ್ರಲ್ಲಿ ನಿನಗೆ ತುಂಬ ಉಪಯೋಗ ಆಗ್ತಾ ಇದೆ.
ಹೌದು.
ನಿನ್ ಥರ ತುಂಬ ಜನ ಇರ್ತಾರೆ, ಯಾರು ಹೇಳ್ಕೊಳ್ಳಲ್ಲ, ನೀನು ಹೇಳ್ಕೊತಾ ಇದೀಯ. ಕೊಡ್ತಾ ಅಂಥದ್ರ ಬಗ್ಗೆ ಏನು ಹೇಳ್ತೀಯ? ತುಂಬ
ಏನ್ ಹೇಳ್ಬೇಕಂದ್ರೆ ನಮ್ಗೆ ಇವಾಗ ಒಂದೊಂದ್ಸತಿ ಊಟ ಮಾಡಕ್ ಆಗಿಲ್ಲ ಅಂದ್ರೆ ನಾವು ನೈಟ್ ಹೋಗೋಷ್ಟೊತ್ತಿಗೆ ನಮ್ಗೆ ಸುಸ್ತಾಗ್ಬಿಡುತ್ತೆ.
ಹೌದು.
ನಾವು ಕನಕಪುರದಿಂದ ಬರೋದಲ್ಲ, ಅದಕ್ಕೋಸ್ಕರ ಇಲ್ಲಿ ಕೊಡ್ತಾ ಇರೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ನಮ್ಮ ಸ್ಟೂಡೆಂಟ್ಸ್ ಆಗ್ಲಿ ಅಥವಾ ಆ ಕಡೆ ಈ ಕಡೆ ಇರೋರ್ಗಾಗ್ಲಿ, ದೇವಸ್ಥಾನದವ್ರಿಗಾಗ್ಲಿ, ಅಥವಾ ಇಲ್ಲಿ ಬಂದು ಊಟ ಮಾಡೋಕ್ಕೋಸ್ಕರನೇ ಅಂತ ಬರೋರ್ಗಾಗ್ಲಿ, ಅಥವಾ ಯಾರಿಗೆ ಊಟ ಇದು ಖರ್ಚು ಅಂದ್ರೆ ಹೋಟ್ಲಲ್ಲಿ ಹೋಗಿ ತಿನ್ನಕ್ಕಾಗಲ್ಲ ಅಂತವ್ರಿಗೆಲ್ಲ.
ಒಂದು ಊಟ ಎಷ್ಟಾಗ್ಬೋದು ಈಗ?
ಒಂದು ಊಟ ಇವಾಗ ಮಿನಿಮಮ್ ಅಂದ್ರೆ 50ರಿಂದ 60 ಸರ್. ಒಂದು ಮೀಲ್ ತಗೋಬೇಕಂದ್ರೆ ಮಿನಿಮಮ್ ಅಂದ್ರೆ 50 ರೂಪಾಯಿ 60 ಬೇಕೇ ಬೇಕು.
50ರಿಂದ 60 ಅಷ್ಟು ಸೇವ್ ಆಗುತ್ತೆ.
ಅಷ್ಟು ಸೇವ್ ಆಗುತ್ತೆ ಅವ್ರಿಗೆ.
ಹ್ಞೂ
ಅವ್ರ ಆಟೋ ಓಡಿಸೋರ್ಗಾಗ್ಲಿ ಅಥವಾ ಕೂಲಿ ಮಾಡೋರ್ಗಾಗ್ಲಿ ಯಾರಿಗೆ ಆದ್ರೂ ಪರವಾಗಿಲ್ಲ.
ಈಗ ನಿನಗೆ ಆದರೂ ಕೂಡ ಡೈಲಿ ಒಂದು 50-60 ರೂಪಾಯಿ ಉಳಿತಾ ಇದೆ.
ಹೌದು, ನನಗೂನು ಯೂಸ್ ಆಗ್ತಾ ಇದೆ.
ಹ್ಞೂ
ಯಾಕಂದ್ರೆ ನಾವು ಊಟ ಕೊಟ್ಟಿಲ್ಲ ಅಂದ್ರೆ ನಾವು ಅಲ್ಲಿ ಹೋಟ್ಲಿಗೆ ಹೋಗಿ ತಿಂತಾ ಇದ್ವಿ.
ಹ್ಞೂ ಹ್ಞೂ
50ರಿಂದ 60 ರೂಪಾಯಿ ಒಂದ್ ಮೀಲ್ ಆಗುತ್ತೆ.
ಹ್ಞೂ
ಇಲ್ಲಿ ಬರೋದ್ರಿಂದ ನಮ್ಗೆ ಅದು ಸೇವ್ ಆಗುತ್ತೆ ಕೂಡ. ಮತ್ತೆ ಇಲ್ಲಿ ಟೈಮ್ ಕರೆಕ್ಟಾಗಿ ಊಟ ಕೊಡ್ತಾರೆ.
ಹ್ಞೂ
ನಮ್ಗೆ 2 ಗಂಟೆ ಕ್ಲಾಸ್ ಇರೋದು, ನಾವು 1:15 1:30ಗೆಲ್ಲ ಬಂದು ತಿನ್ಕೊಂಡು ಕರೆಕ್ಟಾಗಿ ಕ್ಲಾಸ್ಗೆ ಹೋಗ್ತೀವಿ ಸರ್.
ವೆರಿ ಗುಡ್ ಅಪ್ಪ, ಒಳ್ಳೆ. ನಿನ್ನ ಹೆಸರು?
ನನ್ನ ಹೆಸರು ಕುಸುಮ ಅಂತ.
ನೀವೇನು ಮಾಡ್ತಾ ಇದ್ದೀರಾ?
ನಾನು ಡಿಗ್ರಿ ಪರ್ಸೂ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಫೌಂಡೇಶನ್ ಕೂಡ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಇಲ್ಲಿ ಏನಂದ್ರೆ ರೆಗ್ಯುಲರ್ ಆಗಿ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾನೆ ಇರ್ತಾರೆ. ಲೈಕ್ ಯಾವ ಅಂದ್ರೆ ಬಡವ್ರಿಗೆಲ್ಲ ಹೆಲ್ಪ್ ಆಗುತ್ತೆ, ಮತ್ತೆ ಇಲ್ಲಿ ಕೆಲಸ ಮಾಡೋರ್ಗೆಲ್ಲ ಹೆಲ್ಪ್ ಆಗುತ್ತೆ.
ಹ್ಞೂ
ನಮ್ಮಂತವ್ರು ಮಿಡಲ್ ಕ್ಲಾಸ್ ಅವ್ರು ಏನಂದ್ರೆ ಮಧ್ಯಾಹ್ನ ಒಂದು ಊಟಕ್ಕೂ ಯೋಚನೆ ಮಾಡ್ತೀವಿ, ಅಂತವ್ರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ.
ಹೌದು ಹೌದು.
ಈಗ ನಾವೇನೆ ಒಂದ್ಸರಿ ಆಚೆ ಹೋಗಿ ಊಟ ಮಾಡ್ಬೇಕಂದ್ರೂ ತುಂಬಾ ಯೋಚನೆ ಮಾಡ್ತೀವಿ, ಅಂತವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಮತ್ತೆ ಇಲ್ಲೆಲ್ಲಾನು ಅಷ್ಟೇ ತಟ್ಟೆ ತುಂಬಾ ಹಾಕೊಡ್ತಾರೆ, ಅಷ್ಟೇ ಹಾಕ್ಸ್ಕೊಳ್ಳಿ, ಹೊಟ್ಟೆ ತುಂಬಾ ಕೊಡ್ತಾರೆ.
ಹೊಟ್ಟೆ ತುಂಬ ಕೊಡ್ತಾರೆ, ಪ್ರಸಾದ ಏನು ಕೊಡಲ್ಲ. ಹ್ಞೂ ಹ್ಞೂ
ಅದೇ ಅಷ್ಟೇ ಹಾಕ್ಸ್ಕೊಳ್ಳಿ ಇಷ್ಟೇ ಹಾಕ್ಸ್ಕೊಳ್ಳಿ ಅಂತ ಏನು ಹೇಳಲ್ಲ, ಇನ್ನೊಂದ್ಸತಿ ಬಂದು ಹಾಕಿಸ್ಕೊಳ್ಳಿ ಅಂತಾನೆ ಹೇಳ್ತಾರೆ.
ಹ್ಞೂ
ಇಲ್ಲಿ ಒಬ್ರು ಆಂಟಿ ಇದಾರೆ, ಅವ್ರು ಎಷ್ಟೊತ್ತಾದ್ರು ಸರಿ ಬಾರಪ್ಪ ನೀನು, ನಿಂಗೋಸ್ಕರ ಎತ್ತಿಕ್ಕಿರ್ತೀನಿ ಅಂತ ಯಾವಾಗ್ಲೂ ಬಾಯಿ ತುಂಬಾ ಮಾತಾಡ್ಸ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ನೀವ್ ಈ ಕಡೆ ಎಲ್ಲ ಬಂದಾಗ ಈ ದೇವಸ್ಥಾನದಲ್ಲಿ ಬಂದ್ ಪ್ರಸಾದ ತಿನ್ಕೊಂಡೋಗಿ ಯಾವಾಗ್ಲೂ ಮಧ್ಯಾಹ್ನದ ಕೊಡ್ತಾನೆ ಇರ್ತಾರೆ. ತುಂಬಾ ನಮ್ಮಂತವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಇದ್ರಿಂದ.
ಹಾಂ ಒಳ್ಳೇದಪ್ಪ. ಇವತ್ತೇನು ಕೊಟ್ಟಿದ್ದಾರಪ್ಪ ನಿಮಗೆ?
ಪಲಾವ್ ಮತ್ತೆ ಮೊಸರು ಅನ್ನ ದಿನ ಒಂದೊಂದ್ ಕೊಡ್ತಿರ್ತಾರೆ.
ಪಲಾವ್ ಮೊಸರು ಅನ್ನ.
ಮೊನ್ನೆ ವಾಂಗಿಬಾತ್ ಕೊಟ್ಟಿದ್ರು, ಮತ್ತೆ ಅನ್ನ ಸಾಂಬಾರ್ ಮೊಸರನ್ನ ಎಲ್ಲ 4 ತರ ಕೊಡ್ತಾರೆ ಯಾವಾಗ್ಲೂನು.
ಹ್ಞೂ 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 ಹ್ಞೂ
ತುಂಬಾ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ.
ಒಳ್ಳೇದು ನೋಡಪ್ಪ. ಈಗ ಸಮಾಜದಲ್ಲಿ ಇರೋರು ಇಲ್ಲದೇ ಇದ್ದವ್ರಿಗೆ ಕೊಟ್ಟರೆ ಬಹಳ ಒಳ್ಳೇದು. ಆದರೆ ಈ ಥರ ಒಂದು ದೈವಿಕ ಭಾವನೆ ಇರೋ ಜಾಗಗಳಲ್ಲಿ ಕೊಡೋದು ಎಷ್ಟು ಒಳ್ಳೇದು.
ಆ ಎಲ್ಲೋ ಒಂದ್ ಕಡೆ ದೇವ್ರ ಕೈ ಹಿಡಿತಾರೆ. ಅವ್ರ ಏನಾರೋ ಪ್ರಾಬ್ಲಮ್ ಅಲ್ಲಿ ಇದ್ದಾಗ ಅವ್ರಿಗೆ ಕೈ ಹಿಡಿಯುತ್ತೆ. ಈಗ ನಾವ್ ಇನ್ನೊಬ್ರು ಕೊಟ್ಟಾಗ ನಮ್ಮನ್ ಕೈ ಹಿಡಿಯುತ್ತೆ ಅನ್ನೋದಷ್ಟೇ ನಾವ್ ನಂಬಿರೋದು. ಈಗ ನಮ್ಗೆ ಇನ್ನೊಬ್ರು ಕೊಟ್ಟಿದ್ದಾರೆ, ನಾವ್ ಇನ್ನೊಬ್ರು ಕೊಡ್ಬೇಕು ಅಂತ ಬುದ್ಧಿ ನಮಗಿರ್ಬೇಕಷ್ಟೇ.
ಅಂದ್ರೆ ಇರೋರು ಇಲ್ಲದೇದವ್ರು ಕೊಟ್ಟಾಗ ಎಲ್ಲರೂ ಸಿಗುತ್ತೆ ಅನ್ನೋದು ನಿಮ್ಮದು.
ಈಗ ನಮ್ಗೆ ಇನ್ನೊಬ್ರು ಕೊಟ್ಟಿದಾರಾ, ನಾವ್ ಇನ್ನೊಬ್ರು ಕೊಟ್ಟಾಗ್ಲೇ ಅದು ಅರ್ಥ ಸಿಗೋದು. ಈಗ ನಮ್ಗ್ ದೇವ್ರ್ ಕೊಟ್ಟಿದೆ ಅಂತ ನಾವ್ ಅರ್ಥ ಮಾಡ್ಕೊಂಡ್ರೆ, ನಾವ್ ಇನ್ನೊಬ್ರು ಕೊಟ್ಟಾಗ ಅದಕ್ಕಷ್ಟೇ ಅವಾಗ ಅರ್ಥ ಸಿಗೋದು.
ಬಹಳ ಖುಷಿ ಆಯ್ತು. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಬೌದ್ಧಿಕ ಮಟ್ಟ ಇದೆಯಲ್ಲ, ಬಹಳ ಖುಷಿ ಆಯ್ತು.
ನಮ್ಮಮ್ಮ ಹೇಳ್ತಾರೆ ಯಾವಾಗ್ಲೂನು, ದೇವ್ರ ಪ್ರಸಾದ ಸಿಗ್ಬೇಕಂದ್ರೆ ಯಾವ್ದಾರ ಋಣ ಇದ್ರೆ ಅಷ್ಟೇ ದೇವ್ರ ಪ್ರಸಾದ ಸಿಗೋದು ಅಂತ.
ಏನಂತ?
ನನಗ್ ದಿನ ಸಿಗ್ತಿದೆ, ಅದ್ ನನ್ ಪುಣ್ಯ.
ನೀನು ತುಂಬಾ ಪುಣ್ಯನೇ ಮಾಡ್ಬಿಟ್ಟಿದ್ಯಾ ಅನ್ಸುತ್ತೆ.
<laughs> ತುಂಬಾ ಪುಣ್ಯ ಮಾಡಿದೀನಿ.
ಆಯ್ತು.
ಸ್ನೇಹಿತರೆ, ಇವತ್ತು ನಾವು ನೆಟ್ಕಲ್ಲಪ್ಪ ಸರ್ಕಲ್ ಬೆಂಗಳೂರಲ್ಲಿ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಪ್ರತಿನಿತ್ಯ ಈ ಗಣೇಶ ದೇವಸ್ಥಾನದಲ್ಲಿ ಪ್ರತಿನಿತ್ಯ free ಊಟ ಕೊಡ್ತಾರೆ ಮಧ್ಯಾಹ್ನ. ಇದು ತುಂಬಾ ಜನ ಮಾತಾಡ್ತಾ ಇದ್ರು, free ಊಟ ಕೊಡ್ತಾರೆ ದೇವಸ್ಥಾನದಲ್ಲಿ ಹೋಗಿ ಒಂದ್ಸರಿ ಸೇವಿಸಿ ಹೇಗಿರುತ್ತೆ ಅಂತ ತುಂಬಾ ಜನ ಹೇಳ್ತಾ ಇದ್ರು. ನಾವು ಕೂಡ ಇವತ್ತು ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ನೀವು ನೋಡ್ಬಹುದು, ಈ ಒಂದು ದೇವಸ್ಥಾನದಲ್ಲಿ ನಮ್ಗೆ ಒಂದು ಮೊಸರನ್ನ ಮತ್ತೆ ಇನ್ನೊಂದು ಪಲಾವ್ ಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾಗಿದೆ, ರುಚಿ ಮಾತ್ರ ಬಹಳ ಚೆನ್ನಾಗಿದೆ. ಬೇಸಿಗೆ ಕಾಲಕ್ಕೆ ಮೊಸರನ್ನ ಬಹಳ ತಂಪು, ಆರೋಗ್ಯಕ್ಕೆ ಕೂಡ ಬಹಳ ಒಳ್ಳೇದು.
ಸರ್ ನಮಸ್ತೆ, ತಮ್ಮ ಹೆಸರು?
ರಾಹುಲ್ ಅಂತ.
ತಾವು ಏನು ಕೆಲಸ ಮಾಡ್ತಾ ಇದ್ದೀರಾ?
ನಾವು ದೇವಸ್ಥಾನದಲ್ಲಿ ವಾಲಂಟಿಯರ್ ಆಗಿ.
ವಾಲಂಟಿಯರ್ ಆಗಿ.
ಹೌದು.
ಬೇರೆ ಏನು ಕೆಲಸ ಮಾಡ್ತೀರಾ?
ಬೇರೆ ನಾನು ಓದ್ತಾ ಇದ್ದೀನಿ.
ಸ್ಟೂಡೆಂಟು.
ಹೌದು.
ಸ್ಟೂಡೆಂಟ್ ಆಗಿ ದೇವಸ್ಥಾನದಲ್ಲಿ ವಾಲಂಟಿಯರ್ ಕೆಲಸ ಮಾಡ್ತಾ ಇದ್ದೀರಿ.
ಹೌದು.
ಇದು ದೇವಸ್ಥಾನ ಯಾವುದು?
ಶ್ರೀ ವರಸಿದ್ಧಿ ವಿನಾಯಕ.
ಇಲ್ಲಿ ಏನು ಡೈಲಿ ಊಟ ಕೊಡ್ತಾ ಇದ್ದಾರೆ ಅಂತ ಹೌದಾ?
ಹೌದು, ಡೈಲಿ ಊಟ ಕೊಡ್ತೀವಿ.
ಫ್ರೀಯಾಗಿ ಊಟ ಕೊಡ್ತೀರಾ?
ಫ್ರೀಯಾಗಿ ಊಟ ಕೊಡ್ತೀವಿ.
ಎಷ್ಟು ದಿವಸದಿಂದ ಕೊಡ್ತಾ ಇದ್ದೀರಾ ಸರ್?
ಸುಮಾರು ವರ್ಷದಿಂದ ಕೊಡ್ತಾ ಇದ್ದೀವಿ.
ಸುಮಾರು ವರ್ಷದಿಂದ.
ಹೌದು.
ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಇದು?
ನೆಟ್ಕಲ್ಲಪ್ಪ ಸರ್ಕಲ್, ಬಸವನಗುಡಿ.
ಬಸವನಗುಡಿ ಹತ್ರ ಇರುವಂಥ ನೆಟ್ಕಲ್ಲಪ್ಪ ಸರ್ಕಲ್ಲಿ ದೇವಸ್ಥಾನದಲ್ಲಿ ಕೊಡ್ತಾ ಇದ್ದೀರಾ, ಗಣೇಶ ಟೆಂಪಲ್ಲಿ.
ಹೌದು. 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 ಹೌದು.
ಈ ಬೆಳಿಗ್ಗೆನಾಗ ಏನೇನು ಕೊಡ್ತೀರಾ?
ಬೆಳಿಗ್ಗೆ ಕೇಸರಿ ಬಾತು, ಕಾಳುಸ್ಲಿ ಕೊಡ್ತೀವಿ.
ಕೇಸರಿ ಬಾತು, ಕಾಳು ಸುಲಿ.
ಕಾಳುಸ್ಲಿ. ಹಾಂ.
ಅದನ್ನ ಎಷ್ಟು ಜನ ಕೊಡ್ತೀರಾ ಡೈಲಿ?
ಇಲ್ಲಿ ದೇವಸ್ಥಾನಕ್ಕೆ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಹಂಚ್ತೀವಿ ಪ್ರಸಾದ.
ಆ ದೇವಸ್ಥಾನಕ್ಕೆ ಬರೋರು. ಈ ಮಧ್ಯಾಹ್ನ ಟೈಮು ಊಟ ಕೊಡ್ತೀರಾ?
ಊಟ ಕೊಡ್ತೀವಿ.
ಊಟ ಅಂದ್ರೆ ಪ್ರಸಾದ ಥರನ ಹೊಟ್ಟೆ ತುಂಬ ಕೊಡ್ತೀರಾ?
ಪ್ರಸಾದ್ ಥರನೂ ಕೊಡ್ತೀವಿ, ಹೊಟ್ಟೆ ತುಂಬ ಥರನೂ ಕೊಡ್ತೀವಿ.
ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದೀರಾ.
ಹೌದು.
ಇದು ಊಟ ಏನೇನು ಕೊಡ್ತಾ ಇದ್ದೀರಾ ಸರ್?
ಒಂದು ದಿವಸ ಬಿಸಿಬೇಳೆಬಾತು, ಪಲಾವು, ಮೊಸರನ್ನ, ಅನ್ನ ಸಾಂಬಾರು, ಒಬ್ಬಟ್ಟು ಎಲ್ಲ ಕೊಡ್ತೀವಿ.
ಹಾಂ, ಒಬ್ಬಟ್ಟು ಕೊಡ್ತೀರಾ?
ಹೌದು.
ಹಬ್ಬಾರಿ ದಿನಗಳಲ್ಲಿ
ಹಬ್ಬ ಇರೋ ದಿನಗಳಲ್ಲಿ ಊಟ ಒಬ್ಬಟ್ಟೆಲ್ಲ ಕೊಡ್ತೀವಿ.
ವಿಶೇಷ ಊಟಗಳಿರುತ್ತೆ.
ಹಾಂ.
ಬೇರೆ ದಿನ ಎಲ್ಲ ಬೇರೆ ಬೇರೆ ಥರ ಇರುತ್ತೆ, ಒಂದೇ ಥರ ಊಟ ಕೊಡಲ್ಲ.
ಬೇರೆ ಬೇರೆ ಥರ. ಇಲ್ಲ.
ಇಲ್ಲಿ ಯಾವ ಥರದ ಜನ ಬಂದು ಊಟ ತಗೋತಾ ಇದ್ದಾರೆ?
ಆಟೋ ಚಾಲಕರು, ಗಾರೆ ಕೆಲಸ ಮಾಡೋರು, ಇಲ್ಲಿ ಕೂಲಿ ಕಾರ್ಮಿಕರು, ಎಲ್ಲ ಥರ ಇಲ್ಲಿ ಕುತ್ಕೊಂಡವರೆಲ್ಲ ಬಂದು ಊಟ ಮಾಡ್ತಾರೆ. College students.
ವರ್ಕರ್ಸು, ಕ್ರಿಕೆಟ್ ಆಡೋರು ಎಲ್ಲ ಬಂದು ಊಟ ಮಾಡ್ತಾರೆ.
ಓ, ಅಂದ್ರೆ ಎಲ್ಲರೂ ಬಂದು ಊಟ ಮಾಡ್ತಾರೆ.
ಹೌದು.
ಎಷ್ಟೋ ಜನ ಬಂದರೂ ಊಟ ಕೊಡ್ತೀರಾ ಪ್ರತಿನಿತ್ಯ?
ಹೌದು. ಹಾಂ.
ಎಷ್ಟು ಗಂಟೆ ಊಟ ಸ್ಟಾರ್ಟ್ ಆಗುತ್ತೆ ಡೈಲಿ?
1 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಊಟ.
1 ಗಂಟೆಯಿಂದ
1 ಗಂಟೆಯಿಂದ 2 ಗಂಟೆನೂ ಆಗುತ್ತೆ, 2:30 ಆಗುತ್ತೆ ಒಂದೊಂದು.
ಖಾಲಿ ಆಗುವವರೆಗೂ.
ಹೌದು.
ಬೇಗನೂ ಖಾಲಿ ಆಗೋಗುತ್ತೆ.
ಹಾಂ.
ಇಲ್ಲಿ ಡೈಲಿ ಹೊಸಬ್ರೇ ಬರ್ತಾರಾ ಅಥವಾ ರೆಗ್ಯುಲರ್ ಆಗಿ ಬರುವಂಥವ್ರು ಜನ ಇದ್ದಾರೆ?
ಎಲ್ಲರೂ ಬರ್ತಾರೆ, ರೆಗ್ಯುಲರು ಬರ್ತಾರೆ, ಹೊಸೊಬ್ರು ಬರ್ತಾರೆ, ಎಲ್ಲ ರೆಗ್ಯುಲರ್ ಆಗಿ ಯಾರು ಬರ್ತಾರೋ ಅವ್ರು.
ನೀವು ವಾಲಂಟಿಯರ್ ಕೆಲಸ ಮಾಡ್ತಾ ಇರೋದು, ಏನು ಓದ್ತಾ ಇದ್ದೀರಾ?
ಹೌದು. ನಾನು BCA ಮಾಡ್ತಾ ಇದ್ದೀನಿ.
BCA ಮಾಡ್ತಾ ಇದ್ದು ನೀವು ಇಲ್ಲಿ ವಾಲಂಟಿಯರ್ ಕೆಲಸಕ್ಕೆ ಬರ್ತಾ ಇಲ್ಲ, ಯಾವ ಕಾರಣಕ್ಕೆ ನೀವು ಹಿಂಗೆ ಬರಬೇಕು, ದೇವಸ್ಥಾನದಲ್ಲಿ ಪ್ರಸಾದ ಕೊಡಕ್ಕೆ ಬರಬೇಕು ಅಂತ ಅನ್ನಿಸ್ತು?
ನನಗೆ ಇಲ್ಲಿ ಒಳ್ಳೇದಾಗ್ಲಿ, ನಮ್ಮ ಮನೇಲಿರೋರ್ಗೆ, ನನಗೆ ಎಲ್ಲ.
ನಿಮ್ಗೆ ಎಷ್ಟು ವರ್ಷ ಈಗ?
ನನಗೆ 19 ವರ್ಷ.
19 ವರ್ಷಕ್ಕೆ ನಿಮ್ಗಿಂತ ಹೆಚ್ಚಾಗಿ ನಿಮ್ಮ ಮನೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಇದೆಯಲ್ಲ, ಇದು ಬಹಳ ಒಳ್ಳೇದು. ನಿಜವಾಗ್ಲೂ ದೈವಶಕ್ತಿ ಅನ್ನೋದು ನಿಜವಾಗ್ಲೂ ಒಳ್ಳೇದು ಮಾಡುತ್ತೆ. BCA ಓದ್ಕೊಂಡು ಬಂದು ಇಲ್ಲಿ ಎಷ್ಟು ಹೊತ್ತು ಕೆಲಸ ಮಾಡ್ತೀರಾ ಇಲ್ಲಿ?
ನಾವು ಕಾಲೇಜ್ ಇಲ್ದೇ ಇರುವಾಗ ಇಲ್ಲೇ ಇರ್ತೀವಿ ದಿನ ಎಲ್ಲ.
ಇಲ್ಲೇ ಇರ್ತೀರಾ? ನಿಮ್ಮ ಥರ ಎಷ್ಟು ಜನ ಇಲ್ಲಿ ವಾಲಂಟಿಯರ್ ಕೆಲಸ ಮಾಡ್ತಾರೆ?
ಒಂದು 5-6 ಜನ ಇದ್ದೀವಿ ನಾವು.
ಅವ್ರ ಹೆಸರುಗಳು ಹೇಳ್ತೀರಾ?
ಮೋಹನ್ ಅಂತ, ಆಮೇಲೆ ಸಚಿನ್ ಅಂತಿದ್ದಾರೆ,
ಹಾಂ ಹ್ಞೂ
ಶಾರದಮ್ಮ ಅಂತಿದ್ದಾರೆ, ಮಂಗಲ್ ಅಂತ ಇದ್ದಾರೆ, ಆಮೇಲೆ ಗಗನ್ ಅಂತ ಒಬ್ರು ಇದ್ದಾರೆ.
ಹ್ಞೂ ಹ್ಞೂ ಇವರೆಲ್ಲರೂ ವಾಲಂಟಿಯರ್ ಕೆಲಸ ಮಾಡ್ತಾರೆ.
ಹಾ.
ಇವ್ರು ಯಾವುದೇ ಸಂಬಳ ಗಿಂಬಳ ಏನಿಲ್ಲ, ಇಲ್ಲಿ ಬಂದು ಊಟ ಗೀಟ ಬಡಿಸೋದು ಈ ಥರ.
ಇಲ್ಲ. ಹಾ.
ಈ ಊಟ ಯಾಕೆ ಕೊಡಬೇಕು ಅಂತ ಕೊಡ್ತಾ ಇದ್ದೀರಾ ಫ್ರೀಯಾಗಿ?
ಜನಕ್ಕೆ ಒಳ್ಳೇದಾಗ್ಲಿ. ಈಗ ಈಗ 1 ರೂಪಾಯಿ ದುಡ್ಡಿಲ್ಲ ಅನ್ನೋರು ಊಟ ಮಾಡಿಲ್ಲ ಅಂತ ಬರ್ಬಾರ್ದು, ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಬೇಕು.
ಅಂದ್ರೆ ಯಾರು ಕಷ್ಟದಲ್ಲಿ ಇರಬಾರ್ದು, ಊಟ ಇಲ್ಲದೆ ಇರಬಾರ್ದು ಅಂತ.
ಹೌದು.
ಇದನ್ನ ಯಾರು ನಡೆಸ್ತಾ ಇರೋದು ಇದನ್ನ?
ಇಲ್ಲಿ RO Lakshmikant ಒಬ್ರು ನಮ್ಮ ಯಜಮಾನ್ರಿದ್ದಾರೆ, ಅವ್ರು ನಡೆಸ್ತಾ ಇದ್ದಾರೆ.
ಅವ್ರ ಹೆಸರೇನಂತ ಹೇಳಿ ಇನ್ನೊಂದ್ಸರಿ ಹೇಳಿ.
RO Lakshmikant.
RO Lakshmikant ಹೇಳಿ.
ಹೌದು.
ಈ ದೇವಸ್ಥಾನದ
ಓನರ್.
ಇನ್ಚಾರ್ಜ್ಗಳು, ವ್ಯವಸ್ಥಾಪಕರು, ಇದರ ಮಾರ್ಗದರ್ಶಕರು.
ಹೌದು. ಹೌದು.
Okay okay. ಈ ಅವರು ಬೇರೆ ಏನು ಕೆಲಸ ಮಾಡ್ತಾರೆ?
ಅವ್ರು ಏನ್ ಕೆಲಸ?
ಏನು ಕೆಲಸ ಇಲ್ಲ. ಈಗ ಇದನ್ನ ಊಟ ಕೊಡ್ತಾ ಇದ್ರಲ್ಲ, ದೇವಸ್ಥಾನದ ಕಡೆ ಕೊಡ್ತಾ ಇರೋದು ಅಂದ್ರೆ ಈ ದೇವಸ್ಥಾನದಿಂದ ಬರುವಂತ ಆದಾಯದಿಂದ ಕೊಡೋದಾ ಅಥವಾ ಮಾಲೀಕರು ಇದಾರಲ್ಲ ಈ ದೇವಸ್ಥಾನದ ಈ ನೋಡ್ಕೋತಾರಲ್ಲ ಅವ್ರು ಕೊಡ್ತ ಕಡೆ ಕೊಡ್ತಿರೋದು ಡೈಲಿ ಪ್ರತಿನಿತ್ಯ?
ಅವ್ರ ಕಡೆಯಿಂದ ಕೊಡ್ತಾ ಇದೀವಿ ಇದು ಊಟ. ಡೈಲಿ.
ಇದಕ್ಕೆ ಬೇರೆ ಕಡೆಯಿಂದ ಯಾರು ಏನು ದಾನ ಧರ್ಮ ಸಹಾಯದಿಂದ ಅಲ್ಲಲ್ಲ, ಇದಕ್ಕೆ ಊಟಕ್ಕೆ ಹೊರಗಡೆಯಿಂದ ಯಾರು ಏನು ಸಹಾಯ ಮಾಡಲ್ಲ.
ಅದೇ ಕ್ಯಾಟ್ರಿಂಗ್ ಇಂದ ಬರುತ್ತೆ ಊಟ. ಇಲ್ಲ.
ಆ ಥರ ಸಹಾಯ ಮಾಡಿದ್ರೆ ಯಾರಾದರೂ ತಗೋತಾರ ಇಲ್ಲಿ?
ಆ ತಗೊಂಡು.
ಈಗ ಊಟ ನೀವು ಮಾಡ್ತಾರೆ ಅಂದ್ರಲ್ಲ, ಎಲ್ಲಿಂದ ಊಟ ತಯಾರಾಗಿ ಬರುತ್ತೆ?
ಗಿರಿನಗರದಲ್ಲಿ ಕ್ಯಾಂಟೀನ್ ಇದೆ, ಅಲ್ಲಿಂದ ಬರುತ್ತೆ.
ಓ, ಅಲ್ಲಿಂದ ಡೈಲಿ ತಯಾರಾಗಿ ಬರುತ್ತೆ.
ಹೌದು.
ಹಾಂ ಹಾಂ. ಸುಮಾರು ಎಷ್ಟು ಜನ ಇಲ್ಲಿ ಊಟ ಮಾಡ್ಬೋದು ಪ್ರತಿನಿತ್ಯ?
ಒಂದ್ 300-400 ಜನಕ್ಕೆ ಊಟ ಕೊಡ್ತೀವಿ.
ಪ್ರತಿನಿತ್ಯ ಅವ್ರಿಗೆಲ್ಲರಿಗೂ ಊಟ ಸಿಗುತ್ತೆ.
ಹೌದು. ಹಾ.
ಡೈಲಿ ಒಂದೇ ಥರ ಊಟ ಇರುತ್ತಾ ಅಥವಾ ಎರಡು ಥರ ಮೂರು ಥರ ಕೊಡ್ತೀರಾ?
ವೆರೈಟಿ ಟೈಪ್ ಊಟ ಇರುತ್ತೆ.
ಇವತ್ತೇನು ಕೊಟ್ಟಿದ್ದೀರಿ?
ಇವತ್ತು ಪಲಾವ್ ಮತ್ತೆ ಮೊಸರನ್ನ.
ಡೈಲಿ ಎರಡೆರಡು ಇರುತ್ತಾ ಅಥವಾ ಒಂದೊಂದು ಇರುತ್ತಾ?
ಎರಡೆರಡೇ ಇರುತ್ತೆ.
ಎರಡೆರಡು ಇರುತ್ತೆ.
ಹಾ.
ಅನ್ನ ಸಾಂಬಾರು ಇರುತ್ತೆ.
ಹಾ.
ಅವ ಹಬ್ಬ ಹರಿದಿನಗಳಲ್ಲಿ ಏನೇನು ಕೊಡ್ತೀರಾ?
ಹಬ್ಬ ದಿನಗಳಲ್ಲಿ ಒಬ್ಬಟ್ಟು ಕೊಡ್ತೀವಿ.
ಹ್ಞೂ ಹ್ಞೂ ಒಬ್ಬಟ್ಟು ಕೊಡ್ತೀರಾ?
ಹಾ.
ಇಲ್ಲಿ ದೇವಸ್ಥಾನದಲ್ಲಿ ಯಾವುದು ಮುಖ್ಯವಾದ ದೇವರು ಇರೋದು ಇಲ್ಲಿ?
ವಿನಾಯಕ. ಹಾ.
ಗಣಪತಿ ದೇವಸ್ಥಾನ, ವಿನಾಯಕ. ಇಲ್ಲಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಪೂಜೆ ಇರುತ್ತೆ?
ಬೆಳಿಗ್ಗೆ 5 ಗಂಟೆಯಿಂದ 11 ಗಂಟೆ ಗಂಟ ಇರುತ್ತೆ.
ಹಾ.
ಆಮೇಲೆ ಸಂಜೆ 6ರಿಂದ 8 ಗಂಟೆ ಗಂಟ ಇರುತ್ತೆ.
ಪೂಜೆ ಇರುತ್ತೆ. ಹಾ, ಬೆಳಿಗ್ಗೆ ಟೈಮ್ ಪ್ರಸಾದನೂ ಕೂಡ ಕೊಡ್ತೀರಾ ಡೈಲಿ ರೆಗ್ಯುಲರ್?
ಡೈಲಿ ಕೊಡ್ತೀವಿ.
ಇಲ್ಲಿ ಪ್ರತಿನಿತ್ಯ ಊಟ ಕೊಡ್ತಾ ಇದ್ದೀರಾ ಅಂದ್ರಲ್ಲ ಸರ್, ಇದಕ್ಕೆ ಊಟ ಕೊಡೋದಕ್ಕೆ ಇಲ್ಲಿ ಎಲ್ಲಿಂದ ಇದು ಊಟ ಕೊಡ್ತಾ ಇರೋದು? ಯಾವ
ಇವಾಗ ನೀವು ಭಕ್ತಾದಿಗಳು ಕಾಣಿಕೆ ಹಾಕ್ಬೋದು, ಇಲ್ಲ ಮಂಗಳಾರತಿ ತಟ್ಟೆ ಕಾಸು ಪೂಜೆ ಮಾಡಿಸ್ತಾರೆ.
ಪೂಜೆ ಮಾಡಿಸೋದು.
ಅದು ಇದು ಎಲ್ಲ ಪೂಜೆ ಮಾಡಿಸ್ತಾರೆ, ಕಾಣಿಕೆಗೆ ಇದಾಕ್ತಾರೆ, ಮಂಗಳಾರತಿ ಕಾಸು ಹಾಕ್ತಾರೆ. ಅದ್ರಿಂದ ನಾವು ಆ ಬರೋ ಇನ್ಕಮ್ ನ ಎಲ್ಲ ಊಟಕ್ಕೆ ಅನ್ನದಾನ ತರ ಮಾಡ್ತೀವಿ.
ಅಂದ್ರೆ ಯಾರು ಭಕ್ತಾದಿಗಳು ಕೊಡ್ತಾರೋ ಪೂಜೆಗೆ ಅದನ್ನ ವಾಪಸ್ ಮತ್ತೆ ಜನಗಳು ಕೊಡ್ತಾ ಇದ್ದೀರಾ.
ಹೌದು.
ಯಾವಾಗಾರ ಕಡಿಮೆ ಗಿಡಿಮೆ ಬಿತ್ತು?
ಕಡಿಮೆ ಗಿಡ್ಮೆ ಆದ್ರೆ ನಮ್ಮ ಮಾಲೀಕರು ಆರ್ ಒ ಲಕ್ಷ್ಮೀಕಾಂತ್ ಅಂತ ಇದ್ದಾರೆ, ಅವ್ರ ಕೈಯಿಂದ ಹಾಕ್ಬಿಟ್ಟು ಮಾಡಿಸ್ತಾರೆ.
ಒಟ್ಟು ಅನ್ನದಾನ ಅಂತ ಯಾವತ್ತೂ ನಿಂತಿಲ್ಲ.
ಇಲ್ಲ, ಬೇರೆಯವರು ಬಂದು ಊಟ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಇವಾಗ ಅವ್ರ ಮಕ್ಳು ಹುಟ್ಟು ಹಬ್ಬ ಇರ್ಬೋದು, ಅವ್ರದ್ದು ಆನಿವರ್ಸರಿ ಇರ್ಬೋದು, ಇಲ್ಲ ಅವ್ರ ತಂದೆ ಕಾರ್ಯ ಏನಾದ್ರೂ ಇದ್ರೂನು ಅವರು ಬಂದು ಊಟ ಹಾಕ್ಸ್ಬಿಟ್ಟು ಹೋಗ್ತಾರೆ.
ಓ, ಅವ್ರದ್ದು ಯಾವ್ದಾರ ಶುಭ ಕಾರ್ಯಕ್ರಮಗಳಿದ್ದಾಗ ಇಲ್ಲಿ ಬಂದು ಅವರೇ ಊಟ ಹಾಕ್ಸ್ತಾರೆ.
ಊಟ ಹಾಕ್ಸ್ಬಿಟ್ಟು ಹೋಗ್ತಾರೆ.
ಆ ತರ ನಡೀತಾ ಇದೆಯಾ?
ಹೌದು.
ಆ ತರ ಯಾರು ಬಂದು ಹಾಕ್ಸ್ಬೋದು ಇಲ್ಲಿ ನಿಮ್ದು?
ಹಾಕ್ಸ್ಬೋದು ಸರ್.
ಹಾ, ಅದಕ್ಕೇನಿದ್ರು ಅವ್ರು ಊಟ ಬಂದು ಹಾಕ್ಸ್ಬಿಟ್ಟು ಅವರು ಬಂದು ಬಿಡಿಸ್ಬೋದಾ ಇಲ್ಲಿ?
ಹೌದು, ಅವರು ಬಂದ್ ಹೌದು.
ಅದಕ್ಕೆಲ್ಲ ಅವಕಾಶ ಇದೆ. ಓಕೆ ಓಕೆ, ಒಳ್ಳೆ ಕಾರ್ಯಕ್ರಮ ಸರ್, thank you.